Hi guys, welcome back to Sandhya Gowda vlogs.
Hi guys, welcome back to Sandhya Gowda Vlogs. ಇವತ್ತು ಸ್ಪೆಷಲ್ ಏನಂದ್ರೆ ಸಂಧ್ಯಾ ಗೌಡ ಅವ್ರ ವ್ಲಾಗ್ಸ್ನ ನಾವ್ ಹ್ಯಾಂಡಲ್ ಮಾಡ್ತಿದ್ದೀವಿ.
ಹೌದು, ಬನ್ನಿ.
ಬನ್ನಿ, ಏನ್ ಮಾಡ್ತಿದ್ದಾರೆ ನೋಡೋಣ ಎಲ್ರು.
Let's go.
Hi guys, ನಾವು ಇವಾಗ ಸಂಧ್ಯಾ ಗೌಡ ಅವ್ರ ಮನೆಗೆ ಬಂದಿದ್ದೀವಿ ಇವಾಗ.
Hi guys, welcome back to Sandhya Gowda vlogs. ಯಾರ್ಯಾರು ನಮ್ಮ ಚಿಕ್ಕಮ್ಮನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರು ಸಪೋರ್ಟ್ ಮಾಡಿ. ಬಾಯ್.
ಇಂಪ್ರೆಷನ್ ಕೊಡ್ತಾ ಇಲ್ಲ, ಅದು
ನೋಡಿ ಗೈಸ್, ಸುಮ್ಮನೆ ಹಿಂಗ್ ಹಿಂಸೆ ಕೊಟ್ಕೊಂಡು ಆಟ ಆಡೋದು. ಇವ್ರು ಆಟ ಆಡೋ ರೀತಿನೇ ಇದು ಗೈಸ್.
ಏ, ನಮ್ಮ ಆಕ್ಟರ್ನ ಸೇರಿಸ್ಕೊಳ್ಳಿ. ಆಕ್ಟರ್ ಹೋಗು, ನೀನು ಇರ್ಬೇಕಲ್ಲಿ.
ಇವರೆಲ್ಲರೂ. ನಾವಿವತ್ತು ಸಿನಿಮಾ ನೋಡಕ್ಕಂತ ಮನೆಗೆ ಬಂದಿದ್ವಿ, ಸಂಧ್ಯಾಮ್ಮ ಅವ್ರ ಮನೆಗೆ. ಸೊ ಅವರು ನಮಗೋಸ್ಕರ ಏನೋ ಮಾಡ್ತಿದ್ದಾರೆ. ಏನ್ ಮಾಡ್ತಿದ್ದಾರೆ ಅಂತ ಬನ್ನಿ ಕೇಳೋಣ.
ಮೂಲಂಗಿನ
ಏನ್ ಮಾಡ್ತಿದ್ದಾರೆ ಅಂದ್ರೆ, ಏನ್ ಮಾಡ್ತಿದ್ದಾರೆ ಇವ್ರನ್ನೇ ಮಾತಾಡ.
ಈರುಳ್ಳಿ
ಚಾನಲ್ ಏನ್ ಮಾಡ್ತಿರೋದು ನೀನ್ ಸಿನಿಮಾ?
ಇಲ್ಲಿ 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 ಚಿನಿಮಾ, ಇಲ್ಲಿ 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 ಇಲ್ಲಿ.
ಇಲ್ಲಿ ಇಲ್ಲಿ ನೋಡು.
ಆಯ್, ಬೇಗ.
ಇವ್ರು ಅಡ್ಗೆ ಮಾಡ್ತಾ ಇದ್ರೆ ಇವ್ಳು ಸೆಲ್ಫ್ ಮೇಲೆ ಕುತ್ಕೊಂಡು ಎಲ್ಲಾ ಇಲ್ಲಿ ನೋಡಿ, ಸ್ಪೂನ್ಸ್ ಎಲ್ಲ ಹೆಂಗೆಲ್ಲ ಎತ್ತಾ ಇದ್ದಾಳೆ. ಹಿಂಗೆ ಕಿತಾಪತಿ ಮಾಡೋದು ನಮ್ ಮಗು.
ಟೇಸ್ಟ್ ನೋಡಿಲ್ಲ ನಾನು.
ಹಾಯ್ ಮಾಡು ಚಿನ್ನು, hi.
ಹಾಕಿದ್ಯಾ?
Vloggers versus vloggers vloggers. ಸಿನಿಮಾನ ಆಟಾಡ್ಸಿ ಅಂದ್ರೆ ಎಲ್ರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ.
ಅಲ್ಲಿ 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 ಹಾಯ್ ಮಾಡು.
ಏನಾದ್ರೂ ಮಾತ್ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಮ್ ವ್ಲಾಗ್ಗೆ? ನಮ್ ತಮ್ಮಂದಿರೆಲ್ರು ಏನ್ ಮಾಡ್ತಿದ್ದಾರೆ ಬನ್ನಿ ನೋಡೋಣ. ನೋಡಿ ಗೈಸ್.
ಹಾಯ್ ಗಾಯ್ಸ್, ಇವಾಗ ನಾವು ಒಂದು ಗೇಮ್ ಆಡ್ತಿದ್ವಿ. ಅದಕ್ಕೆ ರೂಲ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಶ್ರುತ್ ಇದ್ದಾನಲ್ಲ, ತಲೆಗೆ ಹ್ಯಾಂಡ್ ಕಪ್ ಹಾಕೊಂತಾನೆ. ಅವ್ರ ಹತ್ರ ಒಂದು ದಿಂಬಿರುತ್ತೆ. ನಾವು ಒಂದ್ಸತಿ ಚಪ್ಪಾಳೆ ಹೊಡಿತೀವಿ, ಅವ್ನ್ ಬಂದ್ಬಿಟ್ಟು ನಮಗ್ ಹೊಡಿಬೇಕು. ಅವನೇನಾದ್ರೂ ನಮಗ್ ಹೊಡೆದ್ರೆ ಕಣ್ ಮುಚ್ಕೊಂಡಿದ್ದಾಗ ನಾವು ಔಟು. ಅದೇನಾದ್ರೂ ಅವ್ನ್ ಕಣ್ ತೆಗೆದ್ರೆ ನಾವು ಅವ್ನ್ ಔಟ್ ಆಗ್ತಾನೆ. ಸೊ ನೋಡಿ ಹೆಂಗೆ ಗೇಮ್ ಆಡ್ತೀವಿ. ಬಾಯ್.
ಸನ್ three Vishruth out, Vishruth out, Vishruth out. ಅಲ್ಲಿ ಅಣ್ಣ ಮತ್ತೆ ಚಿನ್ನಿಮ ಏನ್ ಮಾಡ್ತಿದ್ದಾರೆ ಬನ್ನಿ ನೋಡೋಣ.
ನೋಡಿ ಗೈಸ್, ಮೂಲಂಗಿ ಬಜ್ಜಿ.
ಇಲ್ಲಿ ನೋಡಿ, ನಮಗೋಸ್ಕರ ಮೂಲಂಗಿ ಬಜ್ಜಿ ರೆಡಿ ಮಾಡಿದ್ದಾರೆ. ಬನ್ನಿ ಟೇಸ್ಟ್ ಮಾಡೋಣ.
ಅಮ್ಮ ಹತ್ರ ಅಮ್ಮ ಹತ್ರ ಅಮ್ಮ ಅಂತ ಬೊಮ್ಮೆ ಸಾರಿ, ನಾನು ಆಯಿಲ್ ತಿನ್ನೋಲ್ಲ.
ಗೈಸ್, ಮೂಲಂಗಿ ಬಜ್ಜಿ ಟೇಸ್ಟ್ ಹೆಂಗೈತ್ರಪ್ಪ?
ತುಂಬಾ ಚೆನ್ನಾಗಿದೆ,
ಸೂಪರ್.
ಇದು ತುಂಬಾ ಆಯಿಲಿ ಆಗಿದೆ. ನಾವು ಆಯಿಲ್ ಫುಡ್ ತಿನ್ನಲ್ಲ, ನಾವು ತುಂಬಾ ಜಿಮ್ ಫ್ರೀಕ್ ಇದೀವಿ.
ನೀವು ಕೂಡ ಟ್ರೈ ಮಾಡಿ.
ಮೂಲಂಗಿಲೂ ಬಜ್ಜಿ ಮಾಡ್ತಾರ ಅಂತ ಹೇಳ್ದೋ ನೀನೇ ತಾನೇ, ಟೇಸ್ಟ್ ನೋಡು.
ಇವೆಲ್ಲ ಹೀಗೆ
ಹೌದಾ?
ಆ ಬಜ್ಜಿ ಖಾಲಿ ಆಯ್ತು.
ಕರೆಂಟ್ ಹಾಸ್ಪಿಟಲ್ ವಾರ್ಮಲ್ಲಿ ಬಂದ್ಬಿಡ್ತಾರ.
ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಬೇಗ ಬಜ್ಜಿ ಖಾಲಿ ಆಯ್ತು.
ಸಿನಿಮಾ ಓಯ್
ನೀವು ಕೂಡ ಟ್ರೈ ಮಾಡಿ.
ಇವ್ರು ಜೋಬ್ ಚೆಕ್ ಮಾಡಿ, ಜೋಬಲ್ಲಿ ಎರಡು ಇಟ್ಕೊಂಡಿರ್ತಾರೆ. ಇವ್ರು ನೆಕ್ಕು ಮಾಡ್ಲಾ?
ಇವ್ರು ನೀನ್ ಯಾವ ಜಾಗದಲ್ಲಿ ಇರ್ತಿದ್ದೆ ತೋರ್ಸು.
ಅವನ್ ಜೋಬೇ ಇಲ್ಲ.
ಇದು ಯಾವ ಸ್ಟೈಲು?
ಅಲ್ಲಿ ತೋರ್ಸು ಪ್ಲೀಸ್. ಏ ಪ್ಲೀಸ್, ಅಲ್ಲಿ ಯೂಟ್ಯೂಬ್ ತೋರ್ಸು.
ತಗೋ.
ನಂಗೆ ಕೊಡಪ್ಪ, ಕೊಡು, ನಂಗೆ ಕೊಡು, ಕೊಡು, ನಂಗೆ ಅದು ಕೊಡು, ಅದು ಕೊಡು, ಅಣ್ಣ ಹತ್ರ ಇಸ್ಕೊ,
ಏನು ಹಂಗ್ ನೋಡ್ತಾರೆ?
ಗೈಸ್, ನಾನು ಮಾಡಿರೋ ಮೂಲಂಗಿ ಬಜ್ಜಿ ಯಾವ ರೀತಿ ಇಷ್ಟಪಟ್ಟು ತಿಂತಾ ಇದ್ದಾರೆ ನೋಡಿ ಗೈಸ್.
ಇಸ್ಕೋ.
ಇದು ಸೆಕೆಂಡ್ ಟ್ರಿಪ್ ಗೈಸ್. ಏ ಅಂತ ತಿನ್.
ಅಯ್ಯೋ ಬಿದ್ದಾಯ್ತು.
ಯಾರು
ಇಲ್ಲಿ ನನಗೆ ಅಮ್ಮಂಗೆ
ಇಲ್ಲ ಇಲ್ಲ, ಬೇಡ ನಿಲ್ಸು. ನಂಗೆ ಇಲ್ಲಿ.
ಅಲ್ಲಿ ಅಣ್ಣ.
ಹಾ.
ಏ
ಕಂಗ್ರ್ಯಾಚುಲೇಷನ್.
ಏನು
ಏ ಬಾ ನೀನು, ಏ ಬಾ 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 ಯಪ್ಪ. ಏ ಕ್ಲಾಪ್ಸ್ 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 ಕ್ಲಾಪ್ಸ್.
ಕ್ಲಾಪ್ಸ್ ಮಕ್ಳ, ಕ್ಲಾಪ್ಸ್.
ಬಾ ಇತ್ತು ಅಣ್ಣನ ವಾಚ್ ಇತ್ತು. ಬಾ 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 ಬಾ, ಮುಂದೆ ಬಾ, ಬಾ ನೀನು, ಬಾ ನೀನು. ಹಾ, ಕ್ಲಾಪ್ಸ್. ಹಾ
ಅಷ್ಟೇ ಆಯ್ತಾ? ಆ ಆ ಆ ಆ
ಬಿಡಿ, ಜೋರ ಬಿಡಿ.
ನೀನು.
ಪಟ್ಟ ದುಡಿ.
ಈ ವಿಡಿಯೋನ ಇಲ್ಲಿಗೆ ಏನ್ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಮ್ಮ ಸಂಧ್ಯಾ ಗೌಡ ಅವರ YouTube channel.
Bye friend.
Bye guys.
One minute, ನಾನು ಇಡೀ ವಿಡಿಯೋಲಿ ಈ ತರ ಎಸ್ ಸತಿ ಮಾಡಿದ್ದೀನಿ, ಕಮೆಂಟ್ ಹಾಕಿ.
ಇಲ್ಲ ಅಲ್ವಾ?
So guys, video full ನೋಡಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡೋದಂತೂ ಮರಿಬೇಡಿ. Thank you for watching. ಎಲ್ಲರಿಗೂ ಬಾಯ್ ಹೇಳೋ ಟೈಮ್. ಸೊ ಬನ್ನಿ, ಬಾಯ್ ಹೇಳೋಣ.
ಹೈಫೈ ಕೊಡ್ತೀಯ ಸಿನಿಮಾ ನೀನು? ಹೈಫೈ.
Bye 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 bye.
ತಾತ ಅಂತವ್ರೆ.
ಬಾ
ಬಾಯ್ ಮೇಡಮ್ಮ, ನಾಲ್ಗೆ ಕಚ್ತಾವಳೆ.
ಕಳ್ಸು, ಬಾಯ್ ಹೇಳು, ಬಾಯ್ ಸೆಕೆಂಡ್ ಕೊಡು.
ಹೈಫೈ ಹೊಡಿ, high five high five high five.
ಹ್ಞೂ
ಹ್ಞೂ, ನೋಡಿ.
ಹಾ.
ಸಿನಿಮಾ ಸಿನಿಮಾ.
ಅಮ್ಮ, ನಾನು ಶರಣು ಮನೆಗೆ ಹೋಗ್ಲಾ? ಏನು ಏನಂದೆ? ಮತ್ತೆ ಹೇಳು, ಮತ್ತೆ ಹೇಳು.
ಯಾಕೆ ಅಲ್ಲೋಡು.
ಅಮ್ಮ, ನಾನು ಅಮ್ಮ, ನಾನು ಸಂಜೆ ಮನೆಗೆ ಹೋಗ್ಲಾ?
ಹಾ, ಬೆಳಗ್ಗೆ ಬರೋ ನಡಿ. ಸ್ಕೂಲ್ ಇಲ್ವಲ್ಲ ನಾಳೆ, ರಜಾ ತಾನೇ ಸಂಡೇ.
ಹೋಗಪ್ಪ ನೀನು.
ಅವು ವಾಪಸ್ ಕರ್ಕೊಂಡ್ ಬಂದ್ರೆ ಬರ್ತಾನೆ ಅಷ್ಟೇ, ಇಲ್ಲಾಂದ್ರೆ ಆಚೆ ಕರ್ಕೊಳಕ್ ಹೋಗಲ್ಲ.
ಬಾ, ಆಯ್ತು, ಕರ್ಕೊ ಬರ್ತೀನಿ.
ಬಾಯ್.
ಬಾ, ಕರ್ಕೊ ಬರ್ತೀನಿ ಬೆಳಕಟ್ಟೆ.
ಅಲ್ಲಿ ನೋಡಿ. ಬಾಯ್ ಗಾಯ್ಸ್, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವ.
ಬಾಯ್.
ಬಾಯ್ ಜೀವನ್.
ಬಾತ್ರೂಮ್ ಇಲ್ಲ.